ಎಲ್ಲ ಕವರ್ ಆಗ್ಬಿಡಿ. ಬರ್ದಿದ್ವಿ.
ನಗರದಲ್ಲಿ ವಿವಿಧ ಠಾಣಾ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಅಪರಾಧ ತಡೆ ಮುನ್ನೆಚ್ಚರಿಕೆ ಕಾರ್ಯಕ್ರಮವನ್ನು ನೇತಾಜಿ ನಗರ ಠಾಣೆ ವ್ಯಾಪ್ತಿಯಲ್ಲಿ ನಡೆಸಲಾಯಿತು. ನೇತಾಜಿ ನಗರ ಪಿಎಸ್ಐ ಸಾರ್ವಜನಿಕರಿಗೆ ಜಾಗೃತಿ ನೀಡಿದರು. ಮನೆ ದರೋಡೆ ಹಾಗೂ ಇತರೆ ಕಳುವಿನ ಪ್ರಕರಣ ಸಾರ್ವಜನಿಕರು ಜಾಗೃತಿ ಮೂಲಕ ತಡೆಯಬಹುದು ಎಂದು ಮನವರಿಕೆ ಮಾಡಿದರು. ಪೊಲೀಸ್ ಇಪ್ಪತ್ನಾಲ್ಕು ಗಂಟೆ ಸೇವೆಯಲ್ಲಿ ಇರುತ್ತದೆ, ಯಾವುದೇ ಸಮಸ್ಯೆ ಇದ್ದರೆ ಕರೆ ಮಾಡುವಂತೆ ಕೇಳಿದವರು ಊರಿಗೆ ಹೋಗುವಾಗ ಠಾಣೆಯಲ್ಲಿ ಈ ಬಗ್ಗೆ ಮಾಹಿತಿ ನೀಡುವಂತೆ ಹೇಳಿದರು. ಮನೆಗಳನ್ನು ಒಳಗಿನಿಂದ ಲಾಕ್ ಮಾಡಿಕೊಳ್ಳಲು ಸೂಚಿಸಿದವರು ಮನೆಯ ಅಕ್ಕಪಕ್ಕ ಅನಾಮಿಕರು ಅನುಮಾನಾಸ್ಪದವಾಗಿ ಓಡಾಡುವುದನ್ನು ಗಮನಿಸಿದರೆ ತಕ್ಷಣವೇ ಈ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಲು ಕೋರಿದರು. ಸಾರ್ವಜನಿಕರ ಗಮನ ಬೇರೆ ಸೆಳೆದು ಲಗೇಜ್ ಸೇರಿದಂತೆ ಹಣ ದೋಚುವ ಬಗ್ಗೆ ಎಚ್ಚರ ವಹಿಸುವ ಅಗತ್ಯವಿದೆ. ಆಟೋ ಹತ್ತುವ ಪೂರ್ವ ನಂಬರ್ ದಾಖಲಿಸಿಕೊಳ್ಳಿ. ಅನಾಮಿಕರು ಮನೆಗೆ ನುಗ್ಗುವ ಪ್ರಯತ್ನ ಮಾಡಿದರೆ ಖಾರದ ಪುಡಿ ಎರಚಬೇಕು. ದುಬಾರಿ ಚಿನ್ನಾಭರಣಗಳನ್ನು ಮನೆಯಲ್ಲಿ ಇಡದಂತೆ ಮಾಹಿತಿ ನೀಡಿದರು ಎಂದು ಹೇಳಿದರು.
ಆಟೋದವ್ರು ಓದ್ತಿದ್ರಲ್ಲ, ಓದಕ್ ಬರ್ಬೇಡಿ, ಓದ್ರಿ. ಆಯ್ತು ಸರ್. ಇಲ್ಲ ಬರುತ್ತೆ. C M sir.
Karnataka ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಹಾಗೂ ಜಿಲ್ಲಾ ಮತ್ತು ತಾಲೂಕು ಘಟಕಗಳ ಉದ್ಘಾಟನಾ ಸಮಾರಂಭವು ಹದಿನೈದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರದಂದು ಬೆಂಗಳೂರಿನ ಶೇಷಾದ್ರಿಪುರಂ ಕುಮಾರ್ ಪಾರ್ಕ್ನಲ್ಲಿರುವ ಗಾಂಧಿ ಭವನದ ಬಾಬೂಜಿ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಜಿಲ್ಲಾಧ್ಯಕ್ಷರಾದ ಈರಣ್ಣ ಯಾಪಲ್ದಿನ್ನಿ ತಿಳಿಸಿದರು. ಬುಧವಾರ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ಸಮಾರಂಭಕ್ಕೆ ಲೋಕಾಯುಕ್ತ ನಿವೃತ್ತಿ ನ್ಯಾಯಮೂರ್ತಿ ಶ್ರೀ ಸಂತೋಷ್ ಹೆಗ್ಡೆ ಹಾಗೂ ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷೆ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ರಾಜ್ಯಾಧ್ಯಕ್ಷ ಹೇಮಂತ್ ನಾಗರಾಜು ಸಮಾರಂಭದ ಅಧ್ಯಕ್ಷತೆ ವಹಿಸಲಿದ್ದು, ಸಬಲಿ ರಾಯಚೂರು ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಬೆಂಗಳೂರಿನ ಮಾಹಿತಿ ಹಕ್ಕು ಅಧ್ಯಯನ ಅಧ್ಯಯನ ಕೇಂದ್ರದ ಸಂಸ್ಥಾಪಕರಾದ ವೀರೇಶ್ ಬೆಳ್ಳೂರು, ಉತ್ತರ ಕರ್ನಾಟಕ ಹೋರಾಟ ವೇದಿಕೆ ಬೆಳಗಾವಿಯ ರಾಜ್ಯಾಧ್ಯಕ್ಷರಾದ ಭೀಮಪ್ಪ ಗುಂಡಪ್ಪ ಗಡದ, ರಾಜ್ಯ ಮಾಹಿತಿ ಆಯೋಗದ ನಿವೃತ್ತ ಆಯುಕ್ತರಾದ ಕೃಷ್ಣಮೂರ್ತಿ, ಗ್ರಾಹಕ ಹಕ್ಕುಗಳ ಶಿಕ್ಷಣ ಮತ್ತು ಜಾಗೃತಿ ಟ್ರಸ್ಟ್ ಅಧ್ಯಕ್ಷತೆ ಎಂದು ಹೇಳಿದರು.
ಕಾರ್ಯಾಗಾರವನ್ನು ಸಹ ನಾವು ಮಧ್ಯಾಹ್ನದಿಂದ ಹಮ್ಮಿಕೊಂಡಿದ್ದೇವೆ. ಇವರಿಗೆ ಇವೇನು ಮಹನೀಯರಿದ್ದಾರೆ, ಅವರಿಂದ ಈ ಕರ್ನ ಮಾಹಿತಿ ಹಕ್ಕು ವೇದಿಕೆಯ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ದೇವೆ. ಅದೇ ರೀತಿಯಾಗಿ ವಿವಿಧ ಸಮಾಜ ಸೇವೆಯಲ್ಲಿ ಏನು ತಮ್ಮದೇ ಒಂದು ಕೊಡುಗೆ ಕೊಟ್ಟಿದ್ದಾರೆ ಸಮಾಜಕ್ಕೆ, ಅವರಿಗೆ ಒಂದು ಹತ್ತು ಜಿಲ್ಲೆಗಳಿಂದ ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ಬೋದು, ರೈತರ ಹೋರಾಟಕ್ಕೆ ಸಂಬಂಧಪಟ್ಟಿರ್ಬೋದು, ಆ ಆರೋಗ್ಯ ಕ್ಷೇತ್ರದಲ್ಲಿ ಏನು ಅವರನ್ನು ಕೊಡುಗೆ ಕೊಟ್ಟಿದ್ದಾರೆ, ಅವರಿಗೆ ಒಂದು ಬಿರುದು ಕೊಡುವ ಮುಖಾಂತರ ನಮ್ಮ ಒಂದು ವೇದಿಕೆ ಮುಖಾಂತರ ಅವರಿಗೆ ಸನ್ಮಾನಿಸ್ತಾ ಇದ್ದೇವೆ.
ಕರ್ನಾಟಕ ರಾಜ್ಯ ಮಾಹಿತಿ ವೇದಿಕೆ ಪರವಾಗಿ ಸ್ವಾಗತ. ನಮ್ಮ ಜಿಲ್ಲಾಧ್ಯಕ್ಷರು ಈಗಾಗಲೇ ಹೇಳಿದ್ದಾರೆ, ನವೆಂಬರ್ ಹದಿನೆಂಟಕ್ಕೆ ಈ ನಮ್ಮ ಒಂದು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ಪೂರ್ಣಗೊಂಡಿದೆ. ಅದರ ಅಂಗವಾಗಿ ನಮ್ಮ ಒಂದು ರಾಜ್ಯ ವೇದಿಕೆಯ ವತಿಯಿಂದ ಪ್ರಥಮ ವರ್ಷದ ಒಂದು ವಾರ್ಷಿಕೋತ್ಸವವನ್ನು ಇದೇ ಡಿಸೆಂಬರ್ ಹದಿನೈದರಂದು ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ನಾಡು ಕಂಡಂತ ಒಬ್ಬ ಈ ಭ್ರಷ್ಟರಿಗೆ ಸಿಂಹ ಸ್ವಪ್ನವಾಗಿ ಕಾಡಿದಂತ ಸಂತೋಷ್ ಹೆಗಡೆ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಮಹಿಳಾ ಆಯೋಗ ಅಧ್ಯಕ್ಷರಾದಂಥ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರು ಸಹ ಈ ಒಂದು ನಮ್ಮ ಒಂದು ಪ್ರಥಮ ವರ್ಷ ಸಂಭ್ರಮಾಚರಣೆಗೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕಿನ ನಮ್ಮ ಒಂದು ವೇದಿಕೆಯ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರಾದಂಥ ಹೇಮಂತ್ ನಾಗರಾಜ್ ಅವರು ಈ ಒಂದು ವಾರ್ಷಿಕೋತ್ಸವಕ್ಕೆ ಅಧ್ಯಕ್ಷಸ್ಥಾನ ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರಾಸ್ತಾವಿಕ ನುಡಿಯನ್ನು ನಮ್ಮ ರಾಯಚೂರು ಜಿಲ್ಲೆಯಿಂದ ನನ್ನ ಒಂದು ಸಬ್ಜೆಯಲ್ಲಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಅದೇ ರೀತಿಯಾಗಿ ವಿಶೇಷ ಆಹ್ವಾನಿತರಾಗಿ ಬೆಂಗಳೂರು ಮಾಹಿತಿ ಹಕ್ಕು ಅಧ್ಯಯನ ಕೇಂದ್ರದ ಸಂಸ್ಥಾಪಕರಾದ ವೀರೇಶ್ ಬೆಳ್ಳೂರು ಇವರೊಂದು ವಿಶೇಷ ಆಹ್ವಾನಿತರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಉತ್ತರ ಕರ್ನಾಟಕ ಹೋರಾಟ ವೇದಿಕೆ ಬೆಳಗಾವಿಯ ರಾಜ್ಯಾಧ್ಯಕ್ಷರಾದ ಭೀಮಪ್ಪ ಗುಂಡಪ್ಪ ಗಡಾದಂತ, ಈಗಾಗಲೇ ನಾವು ಇವರ ಒಂದು ಒಂದು ವಿಶೇಷ ಕಾಳಜಿಯನ್ನು ತಮಗೆಲ್ಲ ತಿಳಿದಿದೆ. ಇವರು.
ಅಂತರ ಜಿಲ್ಲಾ ಮಟ್ಟದ ಹಾಕಿ ಕ್ರೀಡಾಕೂಟ ಬಳ್ಳಾರಿಯಲ್ಲಿ ಹಾಕಿ ಬಳ್ಳಾರಿ ಮತ್ತು ಹಾಕಿ ಕರ್ನಾಟಕ ಸಂಯುಕ್ತಾಶ್ರಯದಲ್ಲಿ ಪಾಲ್ಗೊಳ್ಳುವುದು ನಮ್ಮ ಜಿಲ್ಲೆಯ ಹೆಮ್ಮೆಯ ವಿಷಯವಾಗಿದೆ ಎಂದು ರಾಯಚೂರು ಹಾಕಿ ಸಂಸ್ಥೆಯ ಅಧ್ಯಕ್ಷರಾದ ರವೀಂದ್ರ ಜಾಲ್ದಾರ್ ನುಡಿದರು. ಅವರಿಂದು ಕ್ರೀಡಾಂಗಣದಲ್ಲಿ ಹಾಕಿ ಕ್ರೀಡಾಪಟುಗಳನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ನಂತರ ಮಾತನಾಡುತ್ತಾ ಈ ಕ್ರೀಡೆಯಲ್ಲಿ ಪಾಲ್ಗೊಂಡು ರಾಯಚೂರು ಜಿಲ್ಲೆಗೆ ಕೀರ್ತಿ ತನ್ನಿರೆಂದು ಕರೆ ನೀಡಿದರು. ಅಂತಾರಾಷ್ಟ್ರೀಯ ಕ್ರೀಡಾಪಟುವಾದ ಹಾಗೂ ರಾಯಚೂರು ಹಾಕಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ಹನುಮಂತಪ್ಪ ನಾಯಕ್ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಕ್ರೀಡಾ ಇಲಾಖೆ ಸಹಕಾರದಿಂದ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಾಯಂಕಾಲ ಕ್ರೀಡಾಪಟುಗಳು ಸ್ಟೇಡಿಯಂನಲ್ಲಿ ಅಭ್ಯಾಸ ಮಾಡಿ ಉತ್ತಮವಾದ ಫಲಿತಾಂಶ ತರುತ್ತಾರೆ ಎಂದು ನನ್ನಲ್ಲಿ ನಂಬಿಕೆ ಇದೆ ಎಂದು ಹೇಳಿದರು. ಬಳ್ಳಾರಿ ಜಿಲ್ಲೆಯಲ್ಲಿ ಹಾಕಿ ಬಳ್ಳಾರಿ ಮತ್ತು ಹಾಕಿ ಕರ್ನಾಟಕ ಸಂಯೋಜಿತ ಹದಿನಾಲ್ಕು ಹದಿನಾಲ್ಕು ವರ್ಷದೊಳಗಿನ ಅಂತರ ಜಿಲ್ಲಾ ಮಟ್ಟದ ಹಾಕಿ ಟೂರ್ನಮೆಂಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹಾಕಿ ಸ್ಪರ್ಧೆಗೆ ಹದಿನಾಲ್ಕು ವರ್ಷದೊಳಗಿನ ಹದಿನೆಂಟು ಕ್ರೀಡಾಪಟುಗಳು ಹಾಗೂ ಒಬ್ಬ ಕೋಚ್ ಸೇರಿದಂತೆ ಹತ್ತೊಂಬತ್ತು ಜನ ಭಾಗವಹಿಸಿದ್ದಾರೆ. ರಾಯಚೂರು ನಗರದಿಂದ ವಿನಯ್ ಕುಮಾರ್, ಪ್ರಜ್ವಲ್, ದಾನೇಶ್, ಶಿವಕುಮಾರ್, ಮಲ್ಲಿಕಾರ್ಜುನ್, ಓಬಲೇಶ್, ರಿಷಿಧರನ್, ರಾಜಶೇಖರ್, ಸುರೇಶ್, ಪ್ರಜ್ವಲ್, ಮಹಂತೇಶ್, ರಾಜಮಂಡಲ್, ಕುಶಲ್ ನಾಥ್ ಕುಶಲ್ನಾಥ್ ರಾಕೇಶ್ ಕೆ, ನವೀನ್, ರಘು ಚೌಧರಿ, ಪ್ರೇಮ್ ಕುಮಾರ್, ತೇಜ ಮಹೇಶ್ ಇವರು ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ತಮ್ಮಲ್ಲಿ ಪ್ರಾಸ್ತಾವಿಕದಲ್ಲಿ ಹೇಳಿದ್ದಾರೆ ಎಂದು ಹೇಳಿದರು.
Fourteen years tournament, inter district tournament ಬಳ್ಳಾರಿಯಲ್ಲಿ ನಡೀತಾ ಇದೆ. ಹಿಂಗಾಗಿ ನಮ್ಮ district youth service sports hostel ಕಡೆಯಿಂದ ಮಕ್ಕಳು ಹಾಗೂ ನಮ್ಮ ರಾಯಚೂರು ಯೂತ್ ಕಡೆಯಿಂದ ಈಗಾಗಲೇ ಈ ಒಂದು ಹಾಕಿ ಟೂರ್ನಮೆಂಟ್ಗೆ ಪಾರ್ಟಿಸಿಪೇಟ್ ಮಾಡಲು ಹೋಗ್ತಾ ಇದ್ದಾರೆ. ಅದೇ ರೀತಿ ಈ ಎಲ್ಲ ಯಶಸ್ವಿಯಾಗಿ ನಮ್ಮ ರಾಯಚೂರಿಗೆ ಹೆಸರು ತರಬೇಕು ಅಂತೇಳಿ ನಮ್ಮ ಕ್ರೀಡಾಪಟು, ಹಾಕಿ ಕ್ರೀಡಾಪಟುಗಳಿಗೆ ಕಂಗ್ರ್ಯಾಚುಲೇಷನ್ ಹೇಳುತ್ತಾ, ಗುಡ್ ಲಕ್ ಹೇಳ್ತಾ, ನಮ್ಮ ಒಂದು ಹಾಕಿ ರಾಯಚೂರಿಂದ ಅವ್ರಿಗೆಲ್ಲರಿಗೆ ಗುಡ್ ಲಕ್ ಹೇಳ್ತಾ ಇದ್ದೀವಿ.